ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿರುವ ಪತ್ನಿಯ ಚಿಕಿತ್ಸೆಗೆ ದಾನಿಗಳು ಸಹಾಯ ಮಾಡುವಂತೆ ಪತಿ ಚಂದ್ರಶೇಖರ್ ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ನಗರದ ಕೆಬಿ ಬಡಾವಣೆಯ ಕೆಟಿ ಜಂಬಣ್ಣ ಕಾಂಪೌಂಡ್ನಲ್ಲಿ ವಾಸವಾಗಿರುವಂತಹ ಚಂದ್ರಶೇಖರ್ ಅವರ ಪತ್ನಿ ರಾಧಾ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದು, ಚಿಕಿತ್ಸೆಗೆ ಒಂಬತ್ತರಿಂದ ಹತ್ತು ಲಕ್ಷ ಖರ್ಚಾಗಲಿದೆ. ತರಕಾರಿ ಮಾರುಕಟ್ಟೆಯಲ್ಲಿ ಗಾಡಿ ಹೋಟೆಲ್ ಇಟ್ಟುಕೊಂಡು ಜೀವನ ನಿರ್ವಹಿಸುತ್ತಿದ್ದು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಗನಿಗೆ ಕಿಡ್ನಿ ಹಾಕಿಸಿ ಈಗಲೂ ಚಿಕಿತ್ಸೆ ಕೊಡಿಸುತ್ತಿದ್ದೇನೆ. ನನ್ನ ಮಗಳ ಆರೋಗ್ಯ ಕೂಡ ಸರಿಯಿಲ್ಲ. ಇದೀಗ ಪತ್ನಿ ರಾಧಾಗೂ ಕಿಡ್ನಿ ಸಮಸ್ಯೆ ಎದುರಾಗಿದ್ದು, ಚಿಕಿತ್ಸೆ ಕೊಡಿಸಲು ಕಷ್ಟವಾಗಿದ್ದು, ದಾನಿಗಳು ಚಿಕಿತ್ಸೆಗೆ ಧನ ಸಹಾಯ ಮಾಡುವಂತೆ ಚಂದ್ರಶೇಖರ್ ಮನವಿ ಮಾಡಿಕೊಂಡಿದ್ದಾರೆ.
ಡಾಕ್ಟ್ರು ಹೇಳ್ತಾ ಇದ್ದಾರೆ.
ಓಕೆ.
ಅದಕ್ಕೆ ಅಷ್ಟಕ್ಕೊಂದು ನಮ್ಮ ಹತ್ರ ಹಣ ಇಲ್ಲ, ಜನ ಸಹಾಯ ಕೇಳಕ್ಕೆ ಬಂದವ್ರಿ.
ಯಾವ ಹಾಸ್ಪಿಟ್ಲಲ್ಲಿ ತೋರಿಸ್ತಿದ್ರಿ?
ನಾ ಸದ್ಯ ಈಗ ಮ ಇದು ಮಂಗಳೂರು ತೋರಿಸ್ತಾ ಇದ್ದೇನೆ ವೆನ್ಲಾಕ್ನಾಗ.
ಎಲ್ಲ.
ಈಗ ನೆಕ್ಸ್ಟ್ ಬ ಬ ಇದು bengaluru ಗೆ I N ಹಾಸ್ಪಿಟ್ಲಿಗೆ ಬರ್ದು ಕೊಟ್ಟಾರೆ, ಅಲ್ಲಿಗೆ ಹೋಗ್ರಿ ಅಂತ. ಸೋಮವಾರ ಹೋಗ್ಬೇಕಣ್ಣ I N ಆಸ್ಪತ್ರೆ.
I N Bengaluru.
ಹಾಂ,
bengaluru ಲ್ಲಿ ಮಣಿಪಾಲಲ್ಲಿ ಕಿಡ್ನಿ.
ಕಿಡ್ನಿ ಬುಕ್ ಮಾಡ್ತಿರೋದು ಇದಾಗ ಮಣಿಪಾಲ್ನಾಗ ಮಾಡ್ತದಣ್ಣ ಗೌರ್ಮೆಂಟಿಗೆ.
ಮಗನಿಗೂ ಫೇಲ್ ಆಗಿತ್ತಾ ಕಿಡ್ನಿ?
ಮಗನಿಗೆ ಕಿಡ್ನಿ ಫೇಲ್ ಆಗಿತ್ತಣ್ಣ ಒಂದ್ಸರಿ. ಫಸ್ಟ್ ಪಟ್ಟಿ ಬಂದು ಎಲ್ಲ ಕೊಟ್ಟಿದ್ವಿ, ಅವಾಗ ಸ್ವಲ್ಪ ದುಡ್ಡು ಬಂದಿತ್ತು ನಮಗೆ.
ಈಗ ಆರಾಮಿದಾರ ಮಗ?
ಹಾಂ, ಆರಾಮದ ಅಣ್ಣ. ಐದು ವರ್ಷ ಐದು ವರ್ಷ ಆಯಿತು, ಸ್ವಲ್ಪ ಚಿಕಿತ್ಸೆ ನಡೀತಾ ಇದೆ.
ಚಿಕಿತ್ಸೆ.
ಆರಾಮದಾನ, ಕಿಡ್ನಿ ಹಾಕಿದ ಮ್ಯಾಗ ಆರಾಮದಾನ. ಈಗ ಡಯಾಲಿಸಿಸ್ ಏನಿಲ್ಲ, ನಮ್ಮ ಮನೆಯವ್ರದ್ದು ಡಯಾಲಿಸಿಸ್ ಐತಿ.
ಈಗ ಎಷ್ಟು ಖರ್ಚಾಗಿದೆ ನಿಮ್ಮ ಮನೆಯವ್ರಿಗೆ?
ಈಗ ಮೂರು ನಾಲ್ಕು ತಿಂಗ್ ಮೂರುವರೆ ತಿಂಗಳಾತಣ್ಣ ಹಿಂಗೆ ಈ ಥರ ಆಗಿ.
ಹ್ಞೂ.
ಎರಡರಿಂದ ಎರಡು ಕಾಲು ಲಕ್ಷ ರೂಪಾಯಿ ಖರ್ಚಾಗಿದೆ ಈಗ.
ಮೂರುವರೆ ತಿಂಗಳಲ್ಲ
ಹ್ಞೂ ಸರ್, ಮಾರ್ಚು ಇಪ್ಪತ್ತೈದರಿಂದ ಆ ಥರ ಆಗಿರೋದು ಗೊತ್ತಾಗಿದೆ.
ಗೊತ್ತಾಗಿದೆ.
ಡಯಾಲಿಸಿಸ್ ಎಲ್ಲಿ ಮಾಡಿಸ್ತೀರಿ?
ಡಯಾಲಿಸಿಸ್ ಇಷ್ಟು ದಿವಸ ಎನ್ಲಾಕ್ ಮಾಡಿಸ್ತಿದ್ವಿ ರೀ, ಇಲ್ಲಿ ಗೋರ್ ಸಿ ಜಿ ಐಗೂ ಮಾಡಿಸೀವಿ.
ಎಷ್ಟು? ಮೂರುವರೆ
ಇವತ್ತು ನಾಳೆ ಮತ್ತೆ ಸಿ ಜಿ ಹಾಸ್ಪಿಟ್ಲಿಗೆ ಹೋಗ್ಬೇಕು ರೀ ಡಯಾಲಿಸಿಸಿಗೆ.
ಮೂರುವರೆ ತಿಂಗಳು.
ಸಿಜೆದಾಗ ಬರೋಬ್ಬರ ಇಲ್ರಿ ಡಯಾಲಿಸಿಸ್?
ಗೌರ್ಮೆಂಟ್ ಸಿ ಜಿಯಾಗ ಫ್ರೀ ಐತ್ರಿ. ಮತ್ತು ಹೈಟೆಕ್ನಾಗ ಮಾಡ್ಸಿದ್ರೆ ಹೈಟೆಕ್ನಾಗ ಎರಡು ಸಾವಿರ ರೂಪಾಯಿ ಆಗುತ್ತೆ.
ಈ ಮೂರುವರೆ ತಿಂಗಳಲ್ಲಿ ಎಷ್ಟು ಖರ್ಚಾಗಿದೆ ಅಂದರೆ?
ಎರಡು ಕಾಲು ಲಕ್ಷ, ಎರಡರಿಂದ ಎರಡು ಕಾಲು ಲಕ್ಷ ರೂಪಾಯಿ ಖರ್ಚಾಗೈತೆ.
ಅಲ್ಲ, ನಿಮ್ಮ ಮಗಗೆ ಕಿಡ್ನಿ ಹಾಕಿದ್ರಲ್ಲ, ಏನು ಪ್ರಾಬ್ಲಮ್ ಆಗಿತ್ತು?
ಹ್ಞೂ, ಅವನಿಗೆ ಡೊಂಗಿ ಜ್ವರ ಬಂದು ಹಂಗೆ ಆಗಿತ್ತಣ್ಣ.
ಹ್ಞೂ ಹ್ಞೂ ಹ್ಞೂ
ಡೊಂಗಿ ಜ್ವರ ಬಂದು ಎರಡು ಕಿಡ್ನಿ ಫೇಲ್ ಆಗಿದ್ದು ಎರಡು ಸಾವಿರದ ಹನ್ನೆರಡನೇ ಇಸ್ವ್ಯಾಗ.
ಡೆಂಗ್ಯೂ ಬಂದು
ಆ ಡೊಂಗಿ ಜ್ವರ ಬಂದು ಆ ಥರ ಆಗಿತ್ತಣ್ಣ.
ಎರಡು ಸಾವಿರದ ಹನ್ನೆರಡರಲ್ಲಿ.
ಎರಡು ಸಾವಿರದ ಹನ್ನೆರಡರಾಗ ಆಗಿತ್ತು. ಅವನಿಗೆ ಎರಡು ಸಾವಿರದ ಹದಿನಾರರಾಗೆ ಕಿಡ್ನಿ ಬುಕ್ ಮಾಡಿದ್ವಿ ಅಣ್ಣ ನಾವು.
ಹಾಂ ಹಾಂ
ಇದು ಉಡುಪಿ ಮಣಿಪಾಲ್ನಾಗ ಮಾಡಿದ್ವಿ.
ಹಾಂ ಹಾಂ ಹಾಂ
ಮತ್ತು ನಮಗೆ ಇಲ್ಲ, ನೀವು ನಾಲ್ಕೂವರೆ ತಾಸಿನೊಳಗೆ ನೀವು ನೀವು ಹಾಸ್ಪಿಟ್ಲಿಗೆ ಬಂದು ಕಿಡ್ನಿ ಡೋ ಡೋರ್ನರ್ ಬರ್ಬೇಕು, ಜಲ್ದಿ ನಾಲ್ಕುವರೆಗೆ ಬರ್ಬೇಕಂತ ಅಲ್ಲಿಗೆ ಮಂಗಳೂರಿಗೆ, ಇದು ಮನೆ ಮಣಿಪಾಲಿಗೆ.
ಹ್ಞೂ
ಮತ್ತು ನಾಲ್ಕು ಅವರ್ ನಮಗೆ ಟೈಮ್ ಕ್ಯಾಚ್ ಆಗಲ್ಲ.
ಹ್ಞೂ.
ಹಂಗಾಗಿ bengaluru ಮಣಿಪಾಲಿಗೆ ಮಾಡ್ಕೊಂಡ್ವಿ ಎರಡು ಸಾವಿರದ ಹದಿನಾರನೇ ಇಸ್ವ್ಯಾಗ.
ಎಷ್ಟು ವರ್ಷ ನಿಮ್ಮ ಹುಡುಗನಿಗೀಗ?
ಅವನಿಗೆ ಹದಿನೇಳು ಹದಿನೇಳು ವರ್ಷ ತುಂಬ್ತ್ರಿ ಈಗ. ಆಗಸ್ಟ್ ಹದ್ ಇಪ್ಪತ್ತನೇ ತಾರೀಕು ಹುಟ್ಟಿರೋದು ಅವನು, ಎರಡು ಸಾವಿರದ ಎಂಟು.
ಅಲ್ಲಲ್ಲ.
ಡೇಟ್.
ಪ್ರಾಬ್ಲಮ್ ಊರಿಗೆ ಬಂದ್ಬಿಡತ್ತೆ ಕಿಡ್ನಿ, ಎರಡು ಕಿಡ್ನಿ ಫೇಲ್ ಆಗ್ಬಿಟ್ಟವು, ಡಯಾಲಿಸಿಸ್ ನಡೀತಾ ಇತ್ತು.
ಅಲ್ಲ, ಕಾರಣ ಏನು ಹೇಳ್ತಾರೆ ಡಾಕ್ಟ್ರು?
ಅದು ಅವರಿಗೆ ಗೊತ್ತಾಗ್ತದೆ ಜ್ವರ ಬಂದು ಆ ಥರ ಆಗೈತೆ ಅಂದ್ರೆ. ಮನೇಲಿ ನಮಗೆ ಗೋಡೆಗಳು ನಾಲ್ಕು ನಾಲ್ಕು ಕಾಣಕ್ಕೆ ಹತ್ಬಿಟ್ವು, ಜೋ ಜೋಲ ಹೋಗತ್ತೆ.
ಹ್ಞೂ.
ಹಂಗಾಗಿ ಭಾಳ ಸುಸ್ತಾಗಿದ್ದರು. ಮಣಿಪಾಲಿಗೆ ಕರ್ಕೊಂಡು ಹೋದಾಗೆ ಕಿಡ್ನಿ ಫೇಲ್ ಆಗ್ಯಾವ ಅಂತ ಹೇಳಿದರು.
ಎಷ್ಟು, ಮೂರು ತಿಂಗಳಿದ್ದಲ್ಲ?
ಹ್ಞೂ ಸರ್, ಮೂರು ತಿಂಗಳು, ಮೂರುವರೆ ತಿಂಗಳು
ಏನ್ ಮೊದ್ಲಿಗೆ ಟ್ಯಾ ಮೊದ್ಲಿಗೆ ಟ್ಯಾಬ್ಲೆಟ್ ಗಿಬ್ಲೆಟ್ ಅದು ಇದು ನುಂಗ್ತಿದ್ರ?
ಟ್ಯಾಬ್ಲೆಟ್ಸ್ ಯಾವುದೇ ನುಂಗ್ತಿರ್ಲಿಲ್ಲ ಅಣ್ಣ. ಅಂದರೆ ಮುಂಚೆ ನಮ್ಮ ಹುಡುಗನಿಗೆ ಕಿಡ್ನಿ ಡೊನ ಡೊನೇಟ್ ಮಾಡೋಕ್ಕೆ ಮಂಗ ಏನೋ ಇದು ಮಣಿಪಾಲ್ನಾಗ ಚೆಕಪ್ ಚೆಕಪ್ ಮಾಡಿಸಿದ್ವಿ ಕಿಡ್ನಿ.
ಇಲ್ಲ ಇಲ್ಲ.
ಹಾಂ.
ಅಲ್ಲಿ ಲೆಫ್ಟ್ ಸೈಡಿಂದ ಸಣ್ಣದಿದೆ, ರೈಟ್ ಸೈಡಿಂದು ದೊಡ್ಡದಿದೆ ಅಂತ ಹೇಳಿದ್ರಣ್ಣ.
ಅವಾಗಲೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿಸಿದ್ರೆ ಆಗ್ತಿತ್ತು.
ಇಲ್ಲ, ಚೆನ್ನಾಗಿತ್ತು ಅವಾಗ.
ಚೆನ್ನಾಗಿದ್ವು ಅಣ್ಣ, ಈಗ ಇದ್ದಕ್ಕಿದ್ದಂಗೆ ಹಂಗಾಗಿರೋದು.
ಅವ್ರ ಮಗನಿಗೆ ಕಿಡ್ನಿ ಡೊನೇಟ್ ಮಾಡ್ರ?
ಇಲ್ಲ, ಮಾಡಿ.
ಕಿಡ್ನಿ ಮನೆ ಡೊನೇಟ್ ಏನು ಮಾಡಿಲ್ಲ ಅಣ್ಣ, ಬರಲ್ಲ ಅಂದರು ಅವರು. ಒಂದು ಬೇರೆ ಯಾ ಗೋರ್ಮೆಂಟಿಗೆ ಬುಕ್ ಮಾಡಿದ್ನಣ್ಣ ಇಮಾನ್ಸ್ನಾಗ.
ಅಲ್ಲ, ಬೇರೆ ಯಾರಾದ್ರು ಮಾಡಿದ್ರ? ಗೌರ್ಮೆಂಟಿಂದ?